ಹೌದಮ್ಮ.
ಅಷ್ಟೈಶ್ವರ್ಯ
ಹೌದಮ್ಮ.
ಅಷ್ಟೈಶ್ವರ್ಯ ನೊಲ್ಲೆ ಶ್ರೀ ವಿರೂಪಾಕ್ಷ.
ಹೌದಮ್ಮ.
ಅಂತಸ್ತು ಕಾಮ ಅಧಿಕಾರಕ್ಕೇರಿಸದಿರು. ಅಲ್ಲೊಂದ್ಗೆ ಅಲ್ಲೊಂದು ಗೆರೆ.
ಹೌದಮ್ಮ. ಹೌದಮ್ಮ. ಹೌದಮ್ಮ.
ದೀರ್ಘಾಯು ಕೂಡ ಬೇಡ.
ಹೌದಮ್ಮ.
ವಿದ್ಯಾದೇವತೆಯೇ ಸಾಹಿತ್ಯ ವಿದ್ಯಾದೇವತೆಯೇ ಸಾಹಿತ್ಯ
ಹೌದಮ್ಮ.
ಸೇವೆಗೈಯಲು ಆರೋಗ್ಯದಿಂದಿರಿಸು ಸಾಕು.
ಹೌದಮ್ಮ.
ಎರಡುಗೆರೆ.
ಹೌದಮ್ಮ.
ಅರವತ್ತನೇದು.
ಹೌದಮ್ಮ.
ಬಾಹ್ಯ ಶುದ್ಧಿಗಿಂತ ಶ್ರೀ ವಿರೂಪಾಕ್ಷ
ಹೌದಮ್ಮ.
ಭಾವಶುದ್ಧಿಯಲ್ಲಿ ಬಂಧಿಸು.
ಹಾಂ.
ಅಲ್ಲಿ ಒವ ಅಂತ ನೋಡೋದು ಬೇಡ, ಅದು ಬಂಧಿಸು ಅಂದರೆ ಒಂದು ಗೆರೆ ಎಳಿ.
ಹೌದಮ್ಮ. ಹೌದಮ್ಮ.
ತೋರಿಕೆಯ ಭಕ್ತಿಗಿಂತ
ಹಾಂ.
ಆತ್ಮ ನಿಷ್ಠೆ ಅದ ಬೇಡ, ಆತ್ಮದಲ್ಲಿ ನಂಬಿರುವೆ ನಂಬಿರುವೆ ಬೇಡ ತೆಗಿ, ಪ್ರತಿಷ್ಠಾಪಿಸು.
ಹೌದಮ್ಮ. ಹಾಂ.
ಆತ್ಮದಲ್ಲಿ ಪ್ರತಿಷ್ಠಾಪಿಸು ಎರಡುಗೆರೆ.
ಹಾಂ.
ಆಯ್ತು ನೋಡ, ಅರವತ್ತು ಮುಗಿದೋಯ್ತು.
ಆಯ್ತು.
ಹ್ಮ್ ಇದನ್ನ ನೀನು ಒಂದ್ಸಲ ನೋಡ್ಕೋ, ನೋಡಿ ನಮಗ್ ಕಳಿಸು.
ಹೌದಮ್ಮ. ಹೌದಮ್ಮ.
ಆಮೇಲೆ ಪುಸ್ತಕ ನಾವು ಪ್ರಿಂಟಿಗೆ ಕಳಿಸ್ತೀವಿ.
ಹೌದಮ್ಮ.
ಹ್ಮ್ ಹಾ ಅರವತ್ತೇ ಅರವತ್ತೈದು ವಚನವಲ್ಲರೆ.
ಇವೆಲ್ಲ ಮುಗಿದ್ವಾ? ಹ್ಮ್
ಇದು ಪುಸ್ತಕ ಬಂದ ಇದು ಪುಸ್ತಕ ಬಂದ ಮೇಲೆ ನಾವು ಆಮೇಲೆ ಇನ್ನೊಂದು ಚುಟುಕುಗಳದಾವ,
ಅವು ಗ್ಯಾಪ್.
ಹೌದಮ್ಮ.
ಅದನ್ನ ಆಮೇಲೆ ಕಳಿಸ್ತೇನೆ.
ಆಯ್ತು.
ಅದನ್ನ ಕರೆಕ್ಟಾಗಿ ನಾನು ಬರ್ದಿರ್ತೀನಿ. ಇದ್ರಾಗ ಸ್ವಲ್ಪ ಮಾರ್ಪಾಡು ಮಾಡಿದ್ದೆ, ಅದು ಕರೆಕ್ಟಾಗಿ ಬರೆದಿರ್ತೀನಿ, ಅದರಂತನೇ ಮಾಡಿ ನೋಡ್ಬಪ್ಪ,
ಹೌದಮ್ಮ. ಆಯ್ತಮ್ಮ.
ಏನು ತಪ್ಪು ಮಾಡಕ್ ಹೋಗ್ಬೇಡ ಇನ್ಮೇಲೆ.
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲಮ್ಮ.
ಹಾ, ಇದು ನಂದನು ತಪ್ಪಾಗ್ಯದ ಇದ್ರಾಗ, ನಿಂದನು ತಪ್ಪಾಗ್ಯದ. ಈಗ ಅದ್ರಾಗ ನಾನು ಬಹಳ ಕರೆಕ್ಟಾಗಿ ಸರಿಯಾಗಿ ಬರ್ದಿದ್ದು ಕಳಿಸ್ತೀನಿ, ನೀನು ಅದನ್ನ ಮಾಡ್ಕೊ.
ಹೌದಮ್ಮ. ಮಾಡ್ತೀನಿ.
ಒಂದು ಅದು ಒಂದು ನಿಮಿಷ ಫೋನ್ ಕೊಡು.
ಹೌದಮ್ಮ.
ಇವನೇನು ಮಾತಾಡ್ತಾನಂತ ನೋಡು ವಿಶ್ವನಾಥ.
ಹಾಂ, ಹೌದಮ್ಮ, ಹೌದಮ್ಮ.
ಆ ಕೊಟ್ರೆ ಅದು ಫುಟರು ಹೆಡ್ಡರ್ ಹಾಕ್ಬೇಕಲ್ಲಪ್ಪ.
ಸರ್, ಇದು ಆಕ್ಚುಲಿ ಎ ಫೋರ್ ಸೈಜಿಗೆ ಮಾಡೀನಿ ಸರ್ ವರ್ಡ್ನಾಗ.
ಹಾಂ.
ಅಂದ್ರೆ ಇಲ್ಲಿ ಪೇಜ್ ಮೇಕರಿಗೆ ಬೇಕೇನು ಸರ್ ಇದು?
ಹಾಂ, ಡಿ ಟಿ ಪಿ ಇದು ಒಂದು ನಿಮಿಷ ಅಮ್ಮ. ಇದು ಕ್ರೌನ್ ಒನ್ ಏಟಾ, ಡೆಮಿ ಒನ್ ಏಟಾ ನಿಂದು? ಜನ ಜನಪದ.